ಮುಗಿದ ಆದ ಮೇಲೆ ಆ ಟೆಂಡರ್ದಾರರು 7-8 ಸಾವಿರ ಲೋಡ್ಗಳನ್ನು ಹಿಟಾಚಿಲ್ ತುಂಬಿ ಕಳಿಸ್ಕೊಟ್ರು. ಲೋಡಿಗೆ 6,000 ರೂಪಾಯಿ ಹಾಗೇನೆ ಹಿಟಾಚಿ ತುಂಬಿ ಕಳಿಸಿದ್ರು. ತಿಂಗಳುಗಟ್ಟಲೆ ನಡೀತು ಸರ್, ತಿಂಗಳುಗಟ್ಟಲೆ ನಡೀತು. ಯಾವ ಪೊಲೀಸ್ ಇಲಾಖೆನೂ ನೋಡಲಿಲ್ಲ, ಸ್ಥಳೀಯ RA ಆಗಲಿ ಫಾರೆಸ್ಟ್ ಆಗಲಿ ಯಾರು ಕೈ ಅಡ್ಡು ಮಾಡಲಿಲ್ಲ. ತಿಂಗಳುಗಟ್ಟಲೆ ಲೋಡ್ ಮಾಡಿ ಕಳಿಸಿದ್ರು ಸರ್. ಅಧಿಕಾರಸ್ಥರು, ಅಧಿಕಾರದಲ್ಲಿ ಇರೋರು ಹೀಗೆ ಮಾಡ್ಬೋದಾ? ಅಧಿಕಾರಿಗಳು ಅಧಿಕಾರಸ್ಥರು ಇದ್ದು ಬಿಟ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದ? ಕ್ರಮ ತಗೋಬೇಕಲ್ವಾ? ತಿಂಗಳುಗಟ್ಟಲೆ ನಡೀತ್ರಿ. ಒಂದೊಂದು ಗ್ರಾಮ ಪಂಚಾಯತಿ ಹಾಗೇನೆ 10 ಅಡಿ ಇತ್ತಂತ ಮರಳು, 10 ಅಡಿ ಹೈಟ್, ಹಾಗೆ ಹಿಟಾಚಿಲ್ ತುಂಬಿ ಲೋಡ್ ಮಾಡಿ ಕಳಿಸಿದ್ದಾರೆ.
ತಾವು ಬಂದು ಎಷ್ಟು ತಿಂಗಳಾಯ್ತು?
ಅಲ್ಲಿ ಒಂದು ಲೋಡ್ ಬಡವ ಮನೆ ಕಟ್ಕೊಳ್ಳೋದಕ್ಕೆ ಟ್ರ್ಯಾಕ್ಟರ್ ಟಿಲ್ಲರಲ್ಲಿ ಹೊಡೆದ್ರೆ ಅದ್ರ ಮೇಲೆ ಕೇಸ್ ಹಾಕಿ ಸ್ಟೇಷನ್ ಅಲ್ಲಿ ತಗೊಬಂದು ನಿಲ್ಸೋದು.
ಎಲ್ಲ ಇನ್ವಾಲ್ವ್ ರೀ
ಆದ್ರೆ ಇಲ್ಲಿ ಲೋಡ್ ಗಟ್ಟಲೆ ಸಾವಿರಾರು ಲೋಡ್, 6,000 ಲೋಡ್ ಒಂದೇ ಗ್ರಾಮ ಪಂಚಾಯತಿ ಹೊಡೆದಾರೆ.
ಈಗ ಈ ವಿಚಾರಗಳಲ್ಲಿ ಸರಿಯಾದ ರೀತಿಯಲ್ಲಿ ಕಾನೂನು ಬಿಗಿ ಇಟ್ಕೊಂಡು ಮೊದಲು ಹೋಗ್ತಾ ಇತ್ತು. ಈಗ ನೀವೇ ನಮ್ಮ ಸರ್ಕಾರನೇ ಇದು ಕಾನೂನು ತಂದಿರೋದು.
ಬಿಟ್ಬಿಡಿ, ಇದು ಬೇಡ.
ಅಂತ ಕರೆಕ್ಟಾಗಿ ಮಾಡಿ ಸರ್.
40 ಲಕ್ಷ ಟ್ಯಾಕ್ಸ್ ತಗೊಳ್ಳೋದಕ್ಕಾಗಿ, 40 ಲಕ್ಷ ಟ್ಯಾಕ್ಸ್ ತಗೊಳ್ಳೋದಕ್ಕಾಗಿ ಇಷ್ಟು ದೊಡ್ಡದು ವ್ಯವಸ್ಥೆನ ಹಾಳು ಮಾಡೋದು ಬೇಡ.
ಈ ಮೆಂಬರ್ಗಳು ಯಾಕೆ ಬೇಕಾ? ಸಂಬಳ ಕೊಡೋದು ಸಾಲ
ಏನ್ ಬೇಕಿದ್ದು 40 ಲಕ್ಷ ಟ್ಯಾಕ್ಸ್ ತಗೊಳ್ಳೋದಕ್ಕೆ ಈ ವ್ಯವಸ್ಥೆ?
ಸರ್. ನಾವೇನೋ ಹೇಳಿದ್ವಿ ವಿಧಾನಸಭೆಯಲ್ಲಿ ಕೂಡ ಚರ್ಚೆ ಬಂದಾಗ, ಮರಳು ಈಗ ಲೈಸೆನ್ಸ್ ತಗೊಂತಾನೆ, ಕಟ್ಟಡದ ಲೈಸೆನ್ಸ್ ತಗೊಂತಾನೆ. ನೀವು ಹೆಂಗೆ ಲೇಬರ್ ಸೆಸ್ ಅನ್ನ ಕಲೆಕ್ಟ್ ಮಾಡ್ತೀರಿ, ಅದೇ ರೀತಿ ಈ ಮರಳಿನ ಸೆಸ್ ಅನ್ನು ಕಲೆಕ್ಟ್ ಮಾಡಿದ್ರೆ ಕೋಟಿಗಟ್ಟಲೆ ದುಡ್ಡು ಬರುತ್ತೆ, ಕೋಟಿಗಟ್ಟಲೆ. ಇವ್ರು ಯಾರ್ಯಾರು ಹಂಚ್ಕೊಳ್ಳೋದು ಬೇಡ, ನಾವು ಹೇಳಬಾರ್ದು.
ಸರ್? ಇದು
ಅಧಿಕಾರಿಗಳು, ಇವರು ಕೆಲವು ಕಡೆ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಇನ್ವಾಲ್ವ್ ಹಾಕೊಂಡು ಇದನ್ನ ತಗೊಂಡೋಗಿ ಯಾರೋ ಕೆಲವರು ಶ್ರೀಮಂತರಾಗೋದು ಬೇಡ. ಮನೆ ಕಟ್ಟೋರಿಗೂ ಸಿಗೋದಿಲ್ಲ ಇದರ ಬೆನಿಫಿಟ್ಟು, ಅಲ್ಲಿ ಸರ್ಕಾರಕ್ಕೂ ಇದರ ಬೆನಿಫಿಟ್ ಸಿಗೋದಿಲ್ಲ. ಹಾಗಾಗಿ ಇದನ್ನ ಫ್ರೀ ಬಿಟ್ಟು ಇದನ್ನ ಏನಾದ್ರು ಮಾಡಿದ್ರೆ ಅನುಕೂಲ ಆಗ್ತದೆ. ಸೆಸ್ ಕಲೆಕ್ಟ್ ಮಾಡಿದ್ರೆ ಸಾಕಾಗ್ತದೆ.
ಸರ್
ಸರಿಯಾದ ಬಂದೋಬಸ್ತ್ ಮಾಡಬೇಕು. ಅವನು ಯಾವನ್ ಬೇಕಾರಾಗಿರ್ಲಿ, ನಾನು ಹೇಳಿದ್ರು ಬಿಡಬಾರ್ದು. ತಗೊಂಡೋಗಿ ಲಾರಿನ ಸ್ಟೇಷನ್ ಹತ್ರ ನಿಲ್ಲಿಸ್ಬೇಕು, ಕಾನ್ಫಿಸ್ಕೇಟ್ ಮಾಡಬೇಕು, ಏನಾದ್ರು ಮಾಡ್ಬೇಕು ಅದನ್ನ.
ನಮ್ಮಲ್ಲಿ ಮಿಶ್ರಿತ
ಸರ್, ಎಷ್ಟು ಸಪೋರ್ಟ್?
ಮರಳು ಲಾಬಿಯವರು ಏನೇನು ಮಾಡ್ತಾರೆ ಅಂತ ಹೇಳಿದ್ರೆ ಹೇಳಕ್ಕಾಗೋದಿಲ್ಲ. ನಾನೇ ಅನೇಕ ಸರಿ ಒಂದು ಸೀಸನ್ನಲ್ಲಿ ರಸ್ತೆನಲ್ಲಿ ನಿಂತು ನಿಮ್ಮ ಪೊಲೀಸ್ನವ್ರನ್ನ ಕರೆದು ಹಿಡಿಸಿ ಅವ್ನು ತಗೊಂಡೋಗಿ ವೇ ಬ್ರಿಡ್ಜಿಗೆ ತಗೊಂಡೋಗಿ ಇದು ಮಾಡಿಸಿದ್ವಿ. ಒಂದು ದಿವಸ ಮಾಡ್ಬೋದು. ನಾನು ರಸ್ತೆಲಿ ಕೂತ ದಿವಸ ಹೋಗೋದೇ ಇಲ್ಲ. ಈ ರೀತಿ ಮಾಡ್ತಾ ಇದ್ದಾರೆ. ಎಲ್ಲರೂ ಇನ್ವಾಲ್ವ್ ಹಾಕಿಬಿಡ್ತಾರೆ. ಇದು ಏನು ಇದು ಅವಸ್ಥೆ ಏನು ನಾವು ಕಣ್ಣಲ್ಲಿ ನೋಡಿ ಇರಬೇಕು.
ಹೊಸದಾಗಿ ಡ್ರೈನೇಜ್ ಮೇಲೆ ಸ್ಲ್ಯಾಬ್ ಹಾಕಿದ್ದಾರೆ, 4 ಇಂಚಿನ ಸ್ಲ್ಯಾಬ್ ಹಾಕಿದ್ದಾರೆ. ಗಾಡಿಗಳೆಲ್ಲ ಬಂದು, ಲಾರಿಗಳೆಲ್ಲ ಬಂದು ಅಲ್ಲೇ ಸಿಕ್ಕಾಕೊಳ್ತಾ ಇದಾವೆ.
ಆನ್ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ.
ಪಾಯಿಂಟ್ 40 ಕಿಲೋಮೀಟರ್ ಏನು ಸಾಗರ ಟೌನಲ್ಲಿ ಏನು 45 ಕೋಟಿ ವೆಚ್ಚದಲ್ಲಿ ಏನು 2022ರಲ್ಲಿ ಪ್ರಾರಂಭ ಆದ ಕಾಮಗಾರಿ ಏನಿದೆ, ಸ್ಲೋ ಆಗಿ ನಡೀತಾ ಇದೆ, ಒಂದು ನಂಬರ್ 1. ಎರಡನೇದು ಅಲ್ಲಲ್ಲಿ ನಿಂತು ಹೋಗಿದೆ, ಈಗಾಗಲೇ ಕಳೆದ ಒಂದು ವರ್ಷದಿಂದ ಕೆಲಸ ಸ್ಟಾಪ್ ಆಗಿದೆ. ಎರಡನೇದು, ಆ ಡ್ರೈನೇಜ್ ಏನಿದೆಯಲ್ಲ, ಪ್ರತಿ ಕನೆಕ್ಷನ್ ರೋಡ್ ಇದಾವಲ್ಲ, ಟೌನ್ ಒಳಗಡೆ ಎಲ್ಲ ಕನೆಕ್ಟ್ ರೋಡ್ ಇದಾವಲ್ಲ, ಆ ಡ್ರೈನೇಜ್ ಮೇಲೆ ನೀವು 4 ಇಂಚಿನ ಸ್ಲ್ಯಾಬ್ ಹಾಕಿದಿರಿ. ಬಸ್ಗಳು, ಲಾರಿಗಳು ಎಲ್ಲ ಡ್ರೈನೇಜಿಗೆ ಬೀಳ್ತಾ ಇದೆ. ಅಂದ್ರೆ ಹೈವೇ ಕಾಮಗಾರಿ ಕೆಲಸ ಕಳಪೆ ಅನ್ನೋ ಸಂದೇಶ ಪಾಸ್ ಆಗ್ಬಾರ್ದಲ್ಲ. ಹೈವೇ ಕೆಲಸ ಅಂದ್ರೆ ಆ ಗುಣಮಟ್ಟದ ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ನಿರೀಕ್ಷೆ, ಜನರ ನಿರೀಕ್ಷೆ.
ತಿಪ್ಪೇಸ್ವಾಮಿ ಅವರೇ, ಒಂದು
ಇಲ್ಲ, ನೀವು ಸ್ಲ್ಯಾಬ್ ಹಾಕ್ಬೇಕಾದ್ರೆ ಆ 25 ಟನ್ ಲಾರಿ ಪಾಸ್ ಆಗೋದಕ್ಕೆ ಬೇಕಾದ ರೀತಿಲಿ ಸ್ಲ್ಯಾಬ್ ಹಾಕ್ಬೇಕಲ್ಲ, ಹಾಕ್ಲಿಲ್ಲ ನೀವು.
ಫುಟ್ಪಾತ್ ಅಷ್ಟೇ ಇದು ಮಾಡಿರ್ತಾರೆ. ಕ್ರಾಸ್ ರೋಡ್ ಇದ್ರೆ ನೋಡ್ತೀವಿ. ಅದು ಕ್ರಾಸ್ ರೋಡ್ ಇದ್ರೆ ಅದನ್ನ ಸ್ಟಡಿ ಮಾಡ್ತೀವಿ.
ಬರೇ 4 ಪ್ರತಿ ಕ್ರಾಸ್ ರೋಡ್, ಪ್ರತಿ ಕ್ರಾಸ್ ರೋಡ್, ನೂರಾರು ಕ್ರಾಸ್ ರೋಡ್ಗಳಿದಾವೆ, ಎಲ್ಲದೂ ಹಾಗೆ ಆಗಿದೆ.
ಸರಿ ಇದೆ, ನೀವು ಒಂದು ಲೆವೆಲ್ ಕೂಡ ಇಲ್ಲ, ಉಬ್ಬು ತೆಗ್ಗುಗಳು ತುಂಬಾ ಇದೆ. ಮತ್ತೆ ಆ ಎರಡೂ ಎಂಡಲ್ಲೂ ಕೂಡ ಕಲ್ವಟ್ಟು ಬ್ರಿಡ್ಜ್ ನೀವು ಮಾಡ್ಲಿಕ್ಕೆ ಯಾಕೆ ಇಷ್ಟೊಂದು ಟೈಮ್ ತಗೊಂತಾ ಇದೆ, ನಮ್ಗೇನು ಅರ್ಥ ಆಗ್ತಾ ಇಲ್ಲ. ಯಾರಾದ್ರೂ ಯಾರು ಕಾಂಟ್ರಾಕ್ಟ್ ಮಾಡ್ತಿರೋದು?
ಸ್ವಲ್ಪ ಲ್ಯಾಂಡ್.